Insight News ಫೋರ್ಟೀನ್ಗೆ ಸ್ವಾಗತ.
ಹೆವಿ ಗೂಡ್ಸ್ ವಾಹನಗಳು ಹಾಗೂ ಲಘು ಗಾತ್ರದ ವಾಹನಗಳಿಗೆ ಕಾಮಗಾರಿ ಮುಗಿಯುವವರೆಗೂ ಪರ್ಯಾಯ ಮಾರ್ಗ, ಡಿಸಿ ಆದೇಶ. ದಿನನಿತ್ಯ ಸಂಚರಿಸುವವರಿಗೆ ತೊಂದರೆ ಆಗಬಾರದು ಎಂದು ಗಮನದಲ್ಲಿಟ್ಟುಕೊಂಡು ಪರ್ಯಾಯ ಮಾರ್ಗದ ಆದೇಶ ನೀಡಲಾಗಿದೆ ಎನ್ನಲಾಗಿದೆ. ಶಿವಮೊಗ್ಗ ಭದ್ರಾವತಿ ರಸ್ತೆ ಕಾಮಗಾರಿ ಸುಮಾರು ನಾಲ್ಕು ವರ್ಷಗಳಿಂದ ಕುಂಠಿತಗೊಂಡಿದ್ದು, ಕಳೆದ ಎರಡು ದಿನದ ಹಿಂದೆ ಮಾಚೇನಹಳ್ಳಿ ನಂದಿನಿ ಡೈರಿ ಬಳಿ ಕಾಮಗಾರಿ ಸ್ಥಳದಲ್ಲಿ ಭೂಕುಸಿತ ಸಂಭವಿಸಿದೆ. ಈ ಕಾರಣಕ್ಕಾಗಿ ಶಿವಮೊಗ್ಗ ಜಿಲ್ಲಾಧಿಕಾರಿಯವರು ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಭೂಕುಸಿತ ಸ್ಥಳಕ್ಕೆ ಭೇಟಿ ನೀಡಿ ಪರ್ಯಾಯ ಮಾರ್ಗಕ್ಕೆ ಆದೇಶಿಸಲಾಗಿದೆ. ಶಿವಮೊಗ್ಗದಿಂದ ಭದ್ರಾವತಿಗೆ ಹೋಗುವ ಭಾರೀ ವಾಹನಗಳು ಎಂಆರ್ಎಸ್ ಸರ್ಕಲ್ನಿಂದ ಲಕ್ಕಿನಕೊಪ್ಪ ಸರ್ಕಲ್, ಮಿಲಿಟರಿ ಕ್ಯಾಂಪ್ನಿಂದ ಭದ್ರಾವತಿಗೆ ಸಂಚರಿಸಬೇಕು. ಭದ್ರಾವತಿಯಿಂದ ಶಿವಮೊಗ್ಗಕ್ಕೆ ಬರುವ ಭಾರೀ ವಾಹನಗಳು ಮಿಲಿಟರಿ ಕ್ಯಾಂಪ್, ಹಿರಿಯೂರು, ಹುಣಸೆಕಟ್ಟೆ, ಲಕ್ಕಿನಕೊಪ್ಪ, ಎಂಆರ್ಎಸ್ ಸರ್ಕಲ್ನಿಂದ ಶಿವಮೊಗ್ಗಕ್ಕೆ ಸಂಚರಿಸಬೇಕು. ಲಘು ವಾಹನಗಳಿಗೆ ಇನ್ನೊಂದು ಪರ್ಯಾಯ ಮಾರ್ಗ. ಭದ್ರಾವತಿಯಿಂದ ಶಿವಮೊಗ್ಗಕ್ಕೆ ಬರುವ ಲಘು ಗಾತ್ರದ ವಾಹನಗಳಿಗೆ ಟೈಮ್ಸ್ ಇಂಟರ್ ನ್ಯಾಷನಲ್ ಶಾಲೆ, ಮಾಚೇನಹಳ್ಳಿ ಕೈಗಾರಿಕಾ ರಸ್ತೆ, ಮಲವಗೊಪ್ಪ, ಎಂಆರ್ಎಸ್ನಿಂದ ಶಿವಮೊಗ್ಗಕ್ಕೆ ಸಂಚರಿಸಬೇಕು.